ಹ್ಮ್ ಯಾಕೆ?
ಯಾಕೆ? ಮಾನವಂತೆಯರು.
ಹೌದು,
ಯಾರು ಮಾನವಂತೆಯರೋ ಅವರು ಈ ಲೋಕದಲ್ಲಿ ಮಾನಿನಿಯರು ಅಂತ ಮಾನ್ಯತೆಯನ್ನು ಹೊಂದುತ್ತಾರೆ.
ಸರಿ.
ಅಂತಹ ಮಾನಿನಿಯಾದ ನೀನು ಸ್ವರ್ಗಕ್ಕೆ ಹೋಗಿ ರಕ್ಕಸರನ್ನು ಕೊಲ್ತೇನೆ, ಸ್ವರ್ಗವನ್ನು ದೇವೇಂದ್ರನಿಗೆ ಒಪ್ಪಿಸ್ತೇನೆ, ಶಚಿಗೆ ಅಭಯವಾಕ್ಯವನ್ನು ಕೊಟ್ಟಿದ್ದೇನೆ ಅಂತ ನೀನು ಹೇಳ್ತಿ.
ಹ್ಮ್ ಹ್ಮ್ ಹೌದು.
ಅವರು ರಕ್ಕಸರು.
ಹಾ
ಹಾಗಾಗಿ ರಕ್ಕಸರಲ್ಲಿ ಒಬ್ಬರು ಅಬಲೆಯಾದಂತಹ ಮಾನಿನಿಯಾದಂತಹ ನೀನು ಹೋಗಿ ಕಾಳಗ ಮಾಡುವುದು, ದೇವೇಂದ್ರನನ್ನು ಸೋಲಿಸಿದಂತಹ ಅವರನ್ನು ಬಡಿದೋಡಿಸುವುದು, ದೇವೇಂದ್ರನಿಗೆ ಸ್ವರ್ಗವನ್ನು ಕೊಡುವುದು, ಇದು ಒಂದು ರೀತಿಯ ಹಾಸ್ಯಾಸ್ಪದವಾಗುತ್ತದೆ. ಹಾಗಾಗಿ ಅಂತಹ ರಕ್ಕಸರಲ್ಲಿ, ಕೂಡರಲ್ಲಿ, ದಾನವರಲ್ಲಿ, ದೈತ್ಯರಲ್ಲಿ ಹೋರಾಟ ಮಾಡುವುದಕ್ಕೆ ಮಾನಿನಿಯಾದ ನನಗೆ ಸಾಧ್ಯ ಇಲ್ಲ.
ಹ್ಮ್ ಹಾ
ಲಕ್ಷ್ಮಿ ಏನಿದ್ರು ನಾರಾಯಣನ ಪಾದವನ್ನು ಒತ್ತುತ್ತಾ ಪತಿಸೇವೆಯನ್ನು ಮಾಡುತ್ತಾ ನಿನ್ನನ್ನು ನಂಬಿದವರಿಗೆ ಅಭಯವನ್ನು ಕೊಡುವುದಕ್ಕೆ ಇರುವವಳೇ ಹೊರತು ರಕ್ಕಸರಲ್ಲಿ ಯುದ್ಧ, ರಣರಂಗ ಇದೆಲ್ಲ ನೀವು ಕಲ್ಪಿಸಬೇಕಾದದ್ದಲ್ಲ.
ಹ್ಮ್ ಹ್ಮ್
ಶಕ್ತಿಯೇನೋ ಹೇಳಿದಳು, ಅವಳು ಯಾಕೆ ಹೇಳಿದಳು?
ಯಾಕೆ?
ನೀನು ಬಂದು ನನ್ನಲ್ಲಿ ಹೇಳ್ತಿ ಅಂತ ಅವಳಿಗೆ ಗೊತ್ತುಂಟು.
ಹ್ಮ್
ಹಾಗಾಗಿ ನೀನು ಬಂದು ನನ್ನಲ್ಲಿ ಹೇಳಿ ನಾನೇ ಹೋಗಿ ರಕ್ಕಸರನ್ನು ಕೊಲ್ಲಬೇಕಲ್ಲದೆ ನನ್ನನ್ನು ಬಿಟ್ಟು ನೀನೇ ಸ್ವಯಂ ಹೋಗಿ ರಕ್ಕಸರನ್ನು ಕೊಲ್ತೇನೆ ಅಂತ ಹೇಳಿದ್ರೆ ಮಾನಿನಿ, ಆ ರಕ್ಕಸರ ಬಳಿಗೆ ಹೋದ್ರೆ ನಿನ್ನ ಮಾನಕ್ಕೆ ಹಾನಿಯಾಗುತ್ತದೆ.
ಹ್ಮ್ ಹ್ಮ್ ಓ ಹ್ಮ್
ಮಾನಿನಿಯಾಗಿ ಬದುಕು, ಯುದ್ಧದ ವಿಷಯ ಬೇಡ, ನೀನು ಹೋಗಿ.
ಕಾಂತ ಕೇಳ್ತೀರೇ?
ಪ್ರಾಣಕಾಂತನೆ ಬೇಡ ಭಯವಿದು, ಪ್ರಾಣಕಾಂತನೆ ಬೇಡ ಬೇಡ ಭಯವಿದು ಬೇಡ ಭಯವ.
ಭಯ ಬೇಡ. ಭಯ
ಆ
ಪ್ರಾಣಕಾಂತ
ಭಯವ
ಭಯವೇ ಬೇಡ.
ನಾನು ಗೌರಿಯು ಸೇರಿಕೊಳ್ಳದ,
ನಾನು ನಾನು
ನಾನು ಗೌರಿಯು ಸೇರಿಕೊಳ್ಳದ
ಎಂತ
ಪ್ರಾಣದಲ್ಲಿ ಬಿಡುವೆನು,
ಬಿಡುವೆ.
ಪ್ರಾಣದಲ್ಲಿ ಬಿಡುವೆ ಹೀನ ಭವರ ಸಂತಾನವೆಲ್ಲವೋ, ಪ್ರಾಣದಿಂದ ಕರೆದು ಬಿಡುವೆ ಹೀನ ಭವರ ಸಂತಾನವೆಲ್ಲವೋ. ಪ್ರಾಣಕಾಮನೆ ಬೇಡ ಬೇಡ ಭಯವ ಆಗ ಗೌರಿಯೋ ಸೇರಿಕೊಳ್ಳುವುದು ಪ್ರಾಣದಿಂದ ಕರೆದು ಬಿಡುವೆ.
ಬೇಡ ಬೇಡ.